ಪರಮಾತ್ಮ ನಮಗ ನಿಮಗ ಎಲ್ಲ ತಿರುಗುವಂಗ ಮಾಡ್ತಾನ. ನಾವು ಇಲ್ಲಿಗೆ ಬಂದೀವಿ ನೋಡಿ, ಇಲ್ಲಿ ಬಂದೀವಿ, ಎಷ್ಟು ದೂರದಿಂದ ಬಂದೀವಿ, ಎರಡು ನೂರು ಕಿಲೋಮೀಟ್ರ್ ದೂರ. ಎಷ್ಟು ಬಿಸಿಲು, ಎಷ್ಟು ತಾಪ ಬಂದೀವಿ. ಎದಕ್ಕೆ? ಒಂದು ತುತ್ತು ಅನ್ನಕ್ಕೆ ಬಂದಂಗೆ. ನನಗೆ ಮೊನ್ನೆ ಒಬ್ರು ಅಂದ್ರೆ, ನನಗೆ ಗೊತ್ತಿರಲಿಲ್ಲ ನಮ್ಮೂರಾಗ ಅಂದ್ರೆ, ನನಗೆ ಆರಾಮದಿ ಏನವ ಅಂತ ನಾ ಕೇಳಿದೆ. ಭಾಳ ದಿನ ಆದಮೇಲೆ ಊರಿಗೆ ಹೋಗಿದ್ದೆ ನಾನು. ನಮ್ಮೂರು ಯಲಬುರ್ಗ ತಾಲೂಕು ಸಂಕನೂರು. ನಮ್ಮ ತಂದೆಯವರು ಬಂದು ಗುಡ್ರಾಗಿದ್ದರು. ಗುಡೂರು ಅಂದ್ರೆ ನಿಮಗೆ ಗೊತ್ತಿರಲಿ, ಗುಡ್ರಾಗ ಏನಿಲ್ಲ ನಮ್ಮ ಗುಡ್ರಾಗ. ಗುಡೂರು ಅಂತ ನಮ್ಮ ಊರಿಗೆ ಹೆಸರು ಯಾಕೆ ಬಂದೈತೆ ಅಂದ್ರೆ ಸುತ್ತಲೂ ಗುಡ್ಡ. ಗುಡ್ಡ ಗುಡ್ಡ ಅಂದ್ರೆ ಗೊತ್ತಾಗುತ್ತಿಲ್ಲ ನಿಮ್ಗೆ? ಸುತ್ತಲೂ ಗುಡ್ಡ. ಆ ಗುಡ್ಡದಾಗ ಬರೀ ಕಡ್ಡ ಬೆಳಿತೈತಿ, ಕಡ್ಡ ಹುಲ್ಲು ಕಡ್ಡ. ಆ ಕಡ್ಡ ತಿಂದು ಗಡ್ಡ ಬೆಳಿತಾವು, ಅದಕ್ಕೆ ಗುಡೂರು ಅಂತ ಕರೀತಾರೆ. ಆ ಗುಡೂರು ಬಿಟ್ಟು ನಮ್ಮ ಇಲ್ಕಲ್ಲದ ವಿಜಯ ಮಹಾಂತ ಶಿವಗಳವರ ಶ್ರೀಮಠದ ಪೂಜ್ಯರಾದ ಗುರುಮಹಾಂತ ಮಹಾಸ್ವಾಮೀಜಿಯವರು, ಹಳ್ಳಿ ಊರಾಗ ಏನಿರ್ತೀರಿ, ನಮ್ಮ ಜೊತೆಗೆ ಇರಾಕಂತ ಬರ್ರಿ ಅಂತ ಎರಡು ಸಾವಿರದ ಮೂರಕ್ಕೆ ಇಲ್ಕಲ್ಲಿಗೆ ಕರ್ಕೊಂಬಂದ್ರಪ್ಪ ಅವ್ರು, ಗುರುಮಹಾಂತಪ್ಪ ಅವ್ರು. ಮತ್ತು ಅಲ್ಲೇ ಮನೆ ಮಾಡ್ಕೊಂಡು ಉಳ್ಕೊಂಡು ನಾನು ನಮ್ಮ ಊರಿಗೆ ಹೋಗಿದ್ದೆ, ಸಂಕನೂರಿಗೆ. ಅಲ್ಲೊಂದು ತಾಯಿ ಕೇಳಿದೆ, ಒಬ್ಬ ತಾಯಿಗೆ, ಏನವ ಆರಾಮದೇನ ಯವ್ವ ಅಂತ ನಾ ಕೇಳಿದೆ. ನಾ ಆರಾಮದೀನಿ, ನಿಂದೇನ ಯಪ್ಪ ಜೀವನ ಅಂತಂದ್ಲು. ನನಗೆ ಚಿಂತೆ ಆಗಿಬಿಡ್ತು. ಏ ಆರಾಮಾಗಿದ್ದೀನವ, ಹಿಂಗ್ಯಾಕೆ ನಾ ಹೇಳಿದ್ ಕೇಳ್ತಾ ಇಲ್ಲ ಅಂತ ಮತ್ತೆ ಕೇಳಿದ್ದೆ ನಾನು. ಯಾಕವ್ವ ನೀ ಆರಾಮ್ ಆರಾಮದೀನ ಅಯ್ಯಪ್ಪ, ನಿಂದೇನು ಜೀವನ ಹಿಂಗಾಗಿಬಿಡ್ತಲ್ಲ ಅಂದ್ಲು. ಅಂದ್ಕೊಳ್ಳಿ ನಾನು ಏನಾರ ಆತವ ಅಂತಂದೆ ನಾನು. ಏನಾಗೈತೆ ನನಗೇನಾಗೈತಿ? ಅಯ್ಯಪ್ಪ, ಒಂದು ರೊಟ್ಟಿ ಉಣ್ಣವ ನೀನು, ಎರಡು ರೊಟ್ಟಿ ಉಣ್ಣವ, ಎರಡು ರೊಟ್ಟಿ ಉಣ್ಣೋ ಸಂಬಂಧ ಊರೂರು ಅಡ್ಯಾಡ್ಕೊಂತ ದೇಶ ತಿರುವಂಗೆ ಆಗಿಬಿಡ್ತಲ್ಲಪ್ಪ ನಿನ್ನ ಜೀವನ ಅಂದ್ಲು. ನಂದು ನಿಂದ ಹಣೆ ಬರ್ರಿದು, ಒಂದು ತುತ್ತು ಅನ್ನ ಉಣ್ಣೋ ಸಂಬಂಧ ಎಲ್ಲೆಲ್ಲೋ ಅಡ್ಡಾಡ್ಬೇಕು, ಯಾರ್ಯಾರಿಗೋ ಸಲಾಮ್ ಹೊಡಿಬೇಕು, ಹೂನಪ್ಪ ಯಪ್ಪ ಅನ್ಬೇಕು. ಪರಿಸ್ಥಿತಿಗಳು ಹಿಂಗಾಕ್ಕವ, ಜೀವನ ಇಷ್ಟು ಕಷ್ಟ. ಆವಾಗ ಗೊತ್ತಾತು, ಅಯ್ಯೋ ಶಿವ ಶಿವ ಹಿಂಗಾತಲ್ಲ. ನಾನು ನಮ್ಮೂರಾಗಿದ್ರು ನನಗೆ ವಯಸ್ಸಾದ್ರೂ ಒಂದ ರೊಟ್ಟಿ ಉಣ್ಣೋಲ್ನ್ಯಾಕಪ್ಪ ನಾ ಆರಾಮಾಗಿದ್ದೀನಿ, ನಿನ್ನಂಗೆ ಊಟದ ಸಂಬಂಧ ಊರು ಊರು ತಿರ್ಗಂಗಿಲ್ಲ ಸ್ವಾಮಿ ಅಂದ್ಲು. ಆತ್ ಬಿಡವ, ಇನ್ನು ಮುಂದೆ ಕೇಳಂಗಿಲ್ಲ ನಿನ್ನ ಅಂತ ಹೇಳಿದ್ನೆ. ಇಷ್ಟ ಜೀವನ ಇದು. ಎಷ್ಟು ಕಷ್ಟ ಇರ್ತೈತಿ ಜೀವನ, ಎಷ್ಟು ಎಲ್ಲ ಸಹಿಸ್ಕೊಂಡು ಹೋಗ್ಬೇಕು, ಎಲ್ಲ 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 ಸಹಿಸ್ಕೊಂಡು ಹೋಗ್ಬೇಕು, ಎಲ್ಲ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಿದು ಅಂದ್ರೆ ಜೀವನ ಇದು. ಆರಾಮಾಗೇ ಇರ್ತೀನಿ ಅಂತಂದ್ರೆ ನಡೆಯಂಗಿಲ್ಲ. ನನಗೆ ದುಃಖ ಬರಬಾರ್ದು ಅಂದ್ರೆ ನಡೆಯಂಗಿಲ್ಲ, ಅದನ್ನು ಸ್ವೀಕಾರ ಮಾಡಲೇಬೇಕು.
ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರ್ತ್ಯದ ಮ್ಯಾಲ. ತಾ ಮಾಡಿದ ಪಾಪ ತಾಗಳಿಯಬೇಕ, ತಾ ಮಾಡಿದ ಪಾಪ ತಾ ಉಣ್ಣಲೇಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರ್ತದ ಮ್ಯಾಲ. ತಾ ಮಾಡಿದ ಪಾಪ ತಾ ಉಣ್ಣಲೇಬೇಕ, ತಾ ಮಾಡಿದ ಪಾಪ ತಾಗಳಿಯಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರ್ತದ ಮ್ಯಾಲ. ಸತ್ಯವಂತನಾದ ರಾಜ ಹರಿಶ್ಚಂದ್ರ ಹೆಂಡತಿ ಮಕ್ಕಳ ಮಾರಿ ಋಣವ ತೀರಿಸಿದ. ಸತ್ಯವಂತನಾದ ರಾಜ ಹರಿಶ್ಚಂದ್ರ ಹೆಂಡತಿ ಮಕ್ಕಳ ಮಾರಿ ಋಣವ ತೀರಿಸಿದ. ಒತ್ತೆಯಾಳಾಗಿ ಸುಡುಗಾಡ ಕಾಯ್ದ, ಒತ್ತೆಯಾಳಾಗಿ ಸುಡುಗಾಡ ಕಾಯ್ದ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರ್ತದ ಮ್ಯಾಲ. ತಾ ಮಾಡಿದ ಪಾಪ ತಾ ಉಣ್ಣಲೇಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ. ತಂದೆ ಮಾತಿಗಾಗಿ ಶ್ರೀರಾಮಚಂದ್ರ ಹದಿನಾರು ವರುಷ ವನವಾಸಕ್ಕೋದ. ತಂದೆ ಮಾತಿಗಾಗಿ ಶ್ರೀರಾಮಚಂದ್ರ ಹದಿನಾಲ್ಕು ವರುಷ ವನವಾಸಕ್ಕೋದ. ಸೀತೆಯ ಕಳಕೋಡು ಬಲು ಕಷ್ಟಪಟ್ಟ, ಸೀತೆಯ ಕಳಕೋಡು ಬಲು ಕಷ್ಟಪಟ್ಟ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರ್ತದ ಮ್ಯಾಲ.
ಕೌರವರ ಮೋಸದಿ ಪಂಚಪಾಂಡವರು ರಾಜ ಕೋಶ ಬಿಟ್ಟು ಭವಣೆ ಪಟ್ಟರು. ಕೌರವರ ಮೋಸದಿ ಪಂಚಪಾಂಡವರು ರಾಜ ಕೋಶ ಬಿಟ್ಟು ಭವಣೆ ಪಟ್ಟರು. ಅವಮಾನವೆಲ್ಲ ಸಹಿಸಿಕೊಂಡರು, ಅವಮಾನವೆಲ್ಲ ಸಹಿಸಿಕೊಂಡರು. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರೆತದ ಮ್ಯಾಲ. ಹದಿನಾರು ಸಾವಿರ ಸತಿಪುತ್ರರುನಗ ಯಾರೂ ದಿಕ್ಕಿಲ್ಲ ಕೃಷ್ಣರಣರಂಗದಾಗ. ಹದಿನಾರು ಸಾವಿರ ಸತಿಪುತ್ರರೊಳಗ ಯಾರೂ ದಿಕ್ಕಿಲ್ಲ ಕೃಷ್ಣರಣರಂಗದಾಗ. ಪ್ರಾಣ ನೀಗಿದನೋ ಬೇಡನ ಕೈಯಾಗ, ಪ್ರಾಣ ನೀಗಿದನೋ ಬೇಡನ ಕೈಯಾಗ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರೆತದ ಮ್ಯಾಲ. ತಾ ಮಾಡಿದ ಪಾಪ ತಾಗಳಿಯಬೇಕಾ, ತಾ ಮಾಡಿದ ಪಾಪ ತಾಗಳಿಯಬೇಕ, ಶಿವನ ಮ್ಯಾಲಾಕ ಸಿಟ್ಟಾಗಬೇಕಾ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮರೆತದ ಮ್ಯಾಲ, ದುಃಖ ತುಂಬ್ಯಾದ ಮರೆತದ ಮ್ಯಾಲ, ದುಃಖ ತುಂಬ್ಯಾದ ಮರೆತದ ಮ್ಯಾಲ, ಮರೆತದ ಮ್ಯಾಲ, ಮರೆತದ ಮ್ಯಾಲ.